ಕಾಂಗ್ರೆಸ್ ಪಕ್ಷದಲ್ಲಿ ಅದು ಯಾಕೆ ಕಾಂಗ್ರೆಸ್ ಪಕ್ಷದ ಕೆಲ ವರಿಷ್ಠ ನಾಯಕರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನು ಪಾಸ್ ಮಾಡ್ತಾರೆ ಅಂತ ಸರ್ವಥಾ ಗೊತ್ತಿಲ್ಲ. ನವೋಜಿತ್ ಸಿಂಗ್ ಸಿದ್ದು ಅವರು ಈ ಹಿಂದೆ ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿಗಳಲ್ಲಿ ರಾಜಕಾರಣ ಮಾಡಿದರು, ಬಟ್ ಪ್ರಸ್ತುತ ಕಾಂಗ್ರೆಸ್ನಲ್ಲಿದ್ದರು. ನವೋಜಿತ್ ಸಿಂಗ್ ಸಿದ್ದು ಅವರ ಹೆಂಡತಿ ನವೋಜಿತ್ ಸಿಂಗ್ ಕೌರ್ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕು ಅಂತಂದರೆ 500 ಕೋಟಿ ರೂಪಾಯಿಗಳನ್ನು ನೀವು ಕೊಡಬೇಕು. ನವೋಜಿತ್ ಸಿಂಗ್ ಸಿದ್ದು ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಿದರೆ ಮತ್ತೆ ಮರಳಿ ಕಾಂಗ್ರೆಸ್ಸಿಗೆ ನಾವು ಆಕ್ಟಿವ್ ಆಗಿ, ಹೈಪರ್ ಆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ. ಯಾರು ಹೆಚ್ಚು ಬಿಡ್ ಮಾಡ್ತಾರೋ, ಪಕ್ಷದ ಮೇಲೆ ಯಾರು ಹೆಚ್ಚು ಬಿಡ್ ಮಾಡ್ತಾರೋ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಹೇಳಿಕೆ ಈ ಹಿಂದೆ ಪಾಸಾಗಿತ್ತು. ನೋಡಿ, ಕರ್ನಾಟಕದಲ್ಲಿ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ ಈಗಾಗಲೇ CM ಕುರ್ಚಿಯ ಹೊಡೆದಾಟ, ಜಗ್ಗಾಟ ಪ್ರಾರಂಭ ಆಗಿದೆ. 500 ಕೋಟಿ ಕೊಡುವಂತಹ ಕೆಪಾಸಿಟಿ DK Shivakumar ಅವರಿಗಿಲ್ವಾ? ಕೊಟ್ಟು CM ಆಗ್ಬೋದಿತ್ತಲ್ರಿ. ದುಡ್ಡಿದ್ರೆ ದುನಿಯಾ ಅನ್ನೋದು ಅಕ್ಷರಶಃ ಸತ್ಯ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ದುಡ್ಡಿಗಾಗಿ ಎಲ್ಲವನ್ನೂ ಮಾರಿಕೊಳ್ಳುವ ಹಂತಕ್ಕೆ ನ್ಯಾಷನಲೈಸ್ ಪಾರ್ಟಿ ಬಂದು ನಿಂತಿದೇನಾ ಅನ್ನುವಂತಹ ಯಕ್ಷ ಪ್ರಶ್ನೆ. ನಮಸ್ಕಾರ, ರೆಬಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ರಾಜಕಾರಣದಲ್ಲಿ ಮಾತು ಭಾಳ ಸೂಕ್ಷ್ಮವಾಗಿರ್ಬೇಕಣ್ರಿ. ಹೆಂಗೆ ಬೇಕಾದಂಗೆ ಮಾತಾಡಿದರೆ ಆ ಸ್ಟೇಟ್ಮೆಂಟು ಹೆಂಗೆ ಬೇಕಾದಂಗೆ ಪಾಸಾಗಿ ಯಾರ್ಯಾರ್ದೋ ಕೈಯಲ್ಲಿ ಸಿಕ್ಕು ನಿಮ್ಮನ್ನು ಹಣಗಾಯಿ ನೀರುಗಾಯಿ ಮಾಡಿಬಿಡ್ತಾರೆ. ಎಕ್ಸಾಕ್ಟ್ಲಿ ಇಂಥದ್ದೇ ಒಂದು ಘಟನೆ ಇತ್ತೀಚೆಗಷ್ಟೇ ನಡೆದಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಅದು ಯಾಕೆ ಕಾಂಗ್ರೆಸ್ ಪಕ್ಷದ ಕೆಲ ವರಿಷ್ಠ ನಾಯಕರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನು ಪಾಸ್ ಮಾಡ್ತಾರೆ ಅಂತ ಸರ್ವಥಾ ಗೊತ್ತಿಲ್ಲ. ಪಕ್ಷದ ಮೇಲೆ ಲಾಯಲಿಟಿ ಇದೇನೋ ಇಲ್ವೋ, ಪಕ್ಷದ ಮೇಲೆ ಅಭಿಮಾನ ವಿಶ್ವಾಸಗಳು ನಂಬಿಕೆ ಅನ್ನುವಂಥದ್ದು ಇದೇನೋ ಇಲ್ವೋ ಅನ್ನುವಂಥದ್ದು ಜನರಿಗೆ ಮತ್ತು ಆ ಉನ್ನತ ಸ್ಥಾನದಲ್ಲಿರ್ತಕ್ಕಂತಹ ನಾಯಕರ ಕೆಳಗಿರುವಂತಹ ಸದಸ್ಯರಿಗೆ, ಕಾರ್ಯಕರ್ತರಿಗೆ ದೊಡ್ಡ ಯಕ್ಷ ಪ್ರಶ್ನೆ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಏನಾಗಿದೆ ಅಂತದ್ದು ಅಂತಂದರೆ, ಪಂಜಾಬ್ನಲ್ಲಿ ಬಹಳ ಚಾರ್ಮನ್ನು ಮೂಡಿಸಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷದ ನಾಯಕರು ಅಂತಂದರೆ ನವೋಜಿತ್ ಸಿಂಗ್ ಸಿದ್ದು, ಮಾಜಿ ಕ್ರಿಕೆಟಿಗ. ಈ ಹಿಂದೆ ಭಾರತಕ್ಕೆ ಅನೇಕ ಕ್ರಿಕೆಟ್ ಮ್ಯಾಚ್ಗಳನ್ನು ಆಡಿ ಅನೇಕ ಯಶಸ್ಸನ್ನು ತಂದುಕೊಟ್ಟು ಯಶಸ್ವಿ ಕ್ರಿಕೆಟಿಗ ಅಂತ ಅನಿಸ್ಕೊಂಡವರು. ನೀವು ಅವರನ್ನು ಕಪಿಲ್ ಶರ್ಮಾ ಶೋನಲ್ಲಿ ಕೂಡ ನೋಡಿರ್ತೀರಿ, ಲಾಫಿಂಗ್ ಸ್ಟಾರ್ ಅಂತಾನೆ ಹೆಸರುವಾಸಿಯಾದಂಥವರು. ನವೋಜಿತ್ ಸಿಂಗ್ ಸಿದ್ದು ಅವರು ಈ ಹಿಂದೆ ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿಗಳಲ್ಲಿ ರಾಜಕಾರಣ ಮಾಡಿದರು, ಬಟ್ ಪ್ರಸ್ತುತ ಕಾಂಗ್ರೆಸ್ನಲ್ಲಿದ್ದರು. ಈಗ ನವೋಜಿತ್ ಸಿಂಗ್ ಸಿದ್ದು ಅವರ ಹೆಂಡತಿ ನವೋಜಿತ್ ಸಿಂಗ್ ಕೌರ್ ಅವರು ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಏನು ಆ ವಿವಾದಾತ್ಮಕ ಹೇಳಿಕೆ ಅಂತಂದರೆ, ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬೇಕು ಅಂತಂದರೆ, ಅಥವಾ ಯಾವುದಾದ್ರೂ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಆ ಅಧಿಕಾರಕ್ಕೆ ಬಂದಂತಹ ರಾಜ್ಯದಲ್ಲಿ ನೀವು ಮುಖ್ಯಮಂತ್ರಿ ಆಗಬೇಕು ಅನ್ನೋದಿತ್ತು ಅಂದರೆ 500 ಕೋಟಿ ರೂಪಾಯಿಗಳನ್ನು ನೀವು ಕೊಡಬೇಕು, ಫಂಡ್ ಮಾಡಬೇಕು. 500 Crores, 500 ಕೋಟಿಯನ್ನು ನೀವು ಕೊಟ್ಟಿದ್ದೇ ಆದರೆ you will be the CM ಅನ್ನುವಂತಹ ಮಾತನ್ನು ಆ ಹೆಣ್ಮಗಳು ಪಾಸ್ ಮಾಡ್ತಾಳೆ. ಯಾರು? ನವೋಜಿತ್ ಸಿಂಗ್ ಸಿದ್ದು ಅವರ ಹೆಂಡತಿಯಾದಂತಹ ಕೌರ್ ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಯಾವಾಗ ಆಕೆ ಈ ಸ್ಟೇಟ್ಮೆಂಟನ್ನು ಕೊಡ್ತಾಳೆ, ಆಗ ಮುಖಾಮುಖಿ ನೋಡದೆ ಆ ಹೆಣ್ಮಗಳನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಾಗುತ್ತೆ ಇಮಿಡಿಯೇಟ್ಲಿ ರೀ, ವೆರಿ ಕ್ವೈಟ್ ಇಮಿಡಿಯೇಟ್ಲಿ. ಅವರು ಮೊನ್ನೆ ಒಂದು ಸಭೆ ನಡೀತು, ಸಭೆಯಲ್ಲಿ ಮಾತಾಡ್ತಾ ಹೇಳಿದರು, ನೋಡಿ ನಾವು ಛತ್ತೀಸ್ಗಢಿನ ಬೆಳವಣಿಗೆ ಬಗ್ಗೆ ಅಥವಾ ಮುಂಬರುವಂತಹ 2028 ಬರುವಂತಹ ಎಲೆಕ್ಷನ್ಸ್ನ ಬಗ್ಗೆ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀವಿ. ನನ್ನ ಗಂಡ ನವೋಜಿತ್ ಸಿಂಗ್ ಸಿದ್ದು ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಿದರೆ ಮತ್ತೆ ಮರಳಿ ಕಾಂಗ್ರೆಸ್ಸಿಗೆ ನಾವು ಆ್ಯಕ್ಟಿವ್ ಆಗಿ, ಹೈಪರ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀವಿ. If suppose ನನ್ನ ಗಂಡ ನನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಲಿಲ್ಲ ಅಂತಂದರೆ ನಮಗೆ ಯಾವುದೇ ಥರದ ಇಂಟ್ರೆಸ್ಟ್ ಇಲ್ಲ ಅನ್ನುವಂತಹ ಮಾತನ್ನು ಹೇಳಿದರು. ಹೀಗೆ ಮಾತಿನ ಭರದಲ್ಲಿ ಏನ್ರಿ 500 ಕೋಟಿ ರೂಪಾಯಿ ಇದ್ದರೆ, 500 ಕೋಟಿ ರೂಪಾಯಿ ಫಂಡ್ ಮಾಡಿದರೆ ಯಾರು ಬೇಕಾದರೂ ಕಾಂಗ್ರೆಸ್ಸಲ್ಲಿ CM ಆಗಬಹುದು ಅನ್ನುವಂತಹ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದರು. 2008ರಲ್ಲಿ ಕರ್ನಾಟಕ ಎಲೆಕ್ಷನ್ಸಿನ ಸಂದರ್ಭದಲ್ಲಿ ಇದೇ ಥರ ಒಂದು ಸ್ಟೇಟ್ಮೆಂಟನ್ನು ಒಬ್ಬರು ಗಣ್ಯ ವ್ಯಕ್ತಿಗಳು ಮಾಡಿದರು. ಯಾರು ಹೆಚ್ಚು ಬಿಡ್ ಮಾಡ್ತಾರೋ, ಪಕ್ಷದ ಮೇಲೆ ಯಾರು ಹೆಚ್ಚು ಬಿಡ್ ಮಾಡ್ತಾರೋ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಹೇಳಿಕೆ ಈ ಹಿಂದೆ ಪಾಸಾಗಿತ್ತು. ನೋಡಿ, ಕರ್ನಾಟಕದಲ್ಲಿ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ ಈಗಾಗಲೇ CM ಕುರ್ಚಿಯ ಹೊಡೆದಾಟ, ಜಗ್ಗಾಟ ಪ್ರಾರಂಭ ಆಗಿದೆ. ಒಂದು ಕಡೆ ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂತಹ ಸಿದ್ದರಾಮಯ್ಯನವರು ತಾವೇ CM ಆಗಿ ಮುಂದುವರಿಬೇಕು ಅನ್ನುವಂತಹ ಆಸೆಯಲ್ಲಿ ನಿರತರಾಗಿದ್ದಾರೆ. ಇನ್ನೊಂದು ಕಡೆ DK Shivakumar ಅವರು ಬಹುಕನಸಿನ ಪಟ್ಟಾಗಿರ್ತಕ್ಕಂತಹ CM ಕುರ್ಚಿಯನ್ನು ಏರುವಂತಹ ಹಪಹಪಿಯಲ್ಲಿ, ಕನಸಿನಲ್ಲಿ ಅವರು ಮಗ್ನರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡಿನ ನಿರ್ಣಯಗಳು ಬಹಳ ಇಂಪಾರ್ಟೆಂಟ್ ಅಂತ ಅನಿಸ್ಕೊಳ್ಳುತ್ತೆ. ಯಾಕೆ ಅಂತಂದರೆ, ಸರ್ ಯಾರು ಸರ್ ಮುಂದೆ ನಮ್ಮ ಕರ್ನಾಟಕಕ್ಕೆ CM ಆಗೋದು, ಏನು CM ಸ್ಥಾನ ಬದಲಾಗುತ್ತಂತೆ, CM ಕೆಳಗಿಳಿತಾರಂತೆ ಅಂತ ಅನೇಕ ಪ್ರಶ್ನೆಗಳು ಮೂಡಿದಾಗ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಕೊಡುವಂತಹ ಉತ್ತರ ಏನು? ಏನಾಗಬೇಕು ಅನ್ನೋದನ್ನು ಹೈಕಮಾಂಡ್ ನೋಡಿಕೊಳ್ಳುತ್ತೆ ಅನ್ನುವಂಥ ಉತ್ತರ ಪ್ರತಿಯೊಬ್ಬರು ಅದನ್ನೇ ಕೊಡ್ತಾ ಇದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಇನ್ಕ್ಲೂಡಿಂಗ್ CM ತನಕನೂ ಎಲ್ಲರೂ ಅದೇ ಉತ್ತರ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ನೋಡ್ಕೊಳ್ಳುತ್ತೆ. ಈಗ ಬೇರೆ ಪಕ್ಷ, ಬೇರೆ ರಾಜ್ಯದ ಕಾಂಗ್ರೆಸ್ ಪಕ್ಷದ ನಾಯಕರು ಒಬ್ಬರು 500 ಕೋಟಿ ರೂಪಾಯಿ ಇದ್ದವರೆಲ್ಲ CM ಆಗಬಹುದು ಕಾಂಗ್ರೆಸ್ನಲ್ಲಿ ಅನ್ನುವಂತಹ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟರೆ ಪಕ್ಷದ ಪರಿಸ್ಥಿತಿ ಏನಾದೀತು? ಯಾಕೆ DK Shivakumar ಅವರ ಹತ್ರ 500 ಕೋಟಿ ರೂಪಾಯಿ ಇಲ್ವಾ? 500 ಕೋಟಿ ಕೊಡುವಂತಹ ಕೆಪಾಸಿಟಿ DK Shivakumar ಅವರಿಗಿಲ್ವಾ? ಕೊಟ್ಟು CM ಆಗ್ಬೋದಿತ್ತಲ್ರಿ, ಬಟ್ ಆಗಲಿಲ್ಲ. So this is damaging statement ಅನ್ನೋದನ್ನು ಅರಿತುಕೊಂಡಂತಹ ಸೆಂಟ್ರಲ್ ಕಾಂಗ್ರೆಸ್ AICC ಕೂಡಲೇ ಇಮಿಡಿಯೇಟ್ಲಿ ನವೋಜಿತ್ ಸಿಂಗ್ ಸಿದ್ದು ಅವರ ಹೆಂಡತಿಯೇ ಆದಂತಹ ನವೋಜಿತ್ ಸಿಂಗ್ ಸಿದ್ದು ಕೌರ್ ಅವರನ್ನು ಪಕ್ಷದಿಂದ ಅಮಾನತು ಮಾಡಲಾಯಿತು, ಸಸ್ಪೆಂಡ್ ಮಾಡಿದರು ಅವರನ್ನು ಪಕ್ಷದಿಂದ. ಅದರಿಂದ ಸಚ್ ಅ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್, ಈ ಥರ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡೋದು ಎಷ್ಟರ ಮಟ್ಟಿಗೆ ಸಮಂಜಸ?
ಸರ್, ಏನು ಸರ್ ನವೋಜಿತ್ ಸಿಂಗ್ ಸಿದ್ದು ಅವರ ಹೆಂಡತಿ ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಕೊಟ್ಟುಬಿಟ್ಟಿದ್ದಾರೆ ಅಂತ ಹೇಳಿ DK Shivakumar ಅವರ ಮುಂದೆ ಮಾಧ್ಯಮಗಳು ಮೈಕನ್ನು ಹಿಡಿದರು. ಇನ್ಫ್ಯಾಕ್ಟ್ DK Shivakumar ಕೇಳೋ ಅವಶ್ಯಕತೆ ಏನು? DK Shivakumar ಯಾಕೆ ಕೇಳಬೇಕು? ಯಾರೋ ಪಂಜಾಬಲ್ಲಿ ಯಾರೋ ಒಬ್ಬರು ನಾಯಕಿ ಹೇಳಿದ್ಲು ಅನ್ನೋದಕ್ಕೆ ಕರ್ನಾಟಕದ DK Shivakumar ಅವರಿಗೆ ಯಾಕೆ ಒಪಿನಿಯನ್ ಕೇಳಬೇಕು ಅಂತ ನೀವು ಭಾವಿಸಿದ್ರೆ ಎಕ್ಸಾಕ್ಟ್ಲಿ ಕೇಳಬೇಕಾಗುತ್ತೆ. ಯಾಕೆಂತಂದರೆ ಕರ್ನಾಟಕದಲ್ಲಿಯೂ ಕೂಡ ಈಗ CM ಕುರ್ಚಿಗೆ ಪೈಪೋಟಿ ನಡೀತಾ ಇರೋದ್ರಿಂದ ಕರ್ನಾಟಕದಲ್ಲಿ ಕೇಳಬೇಕಾಗುತ್ತೆ. ಅದರಲ್ಲೂ ಆ ಕುರ್ಚಿಗೆ ರೇಸಲ್ಲಿರೋದು that's one and only DK Shivakumar. ಅದರಿಂದ DK Shivakumar ಅವರು ಕೇಳಿದ್ರೆ, ಏನು ಸರ್ ನವೋಜಿತ್ ಸಿಂಗ್ ಸಿದ್ದು ಅವರ ಹೆಂಡತಿ ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟುಬಿಟ್ಟಿದ್ದಾರೆ, ಏನು ಹೇಳ್ತೀರಿ ಇದಕ್ಕೆ ಅಂತ ಕೇಳಿದರೆ DK Shivakumar ಹೇಳಿದರು, ಯಾವುದಾದ್ರೂ ಹುಚ್ಚಾಸ್ಪತ್ರೆ ಇದ್ರೆ ತಗೊಂಡೋಗಿ ಸೇರಿಸ್ರಿ ಆ ಎಮ್ಮನ್ನ, ಒಳ್ಳೆ ಆಸ್ಪತ್ರೆ, ಒಳ್ಳೆ ಹುಚ್ಚ ಆಸ್ಪತ್ರೆಗಳಿದ್ರೆ ಕರ್ಕೊಂಡು ಹೋಗಿ ಆ ಎಮ್ಮನ್ನು ಸೇರಿಸಿ, ಆ ಥರ ಎಲ್ಲ ನಮ್ಮ ಪಕ್ಷದಲ್ಲಿಲ್ಲ ಅನ್ನುವಂಥ ಮಾತನ್ನು DK Shivakumar ಅವರು ಹೇಳಿದರು. ಹಾಗಾದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ, ಇದು ಎಷ್ಟರ ಮಟ್ಟಿಗೆ ಸುಳ್ಳು? ಒಂದು ವೇಳೆ ನಿಜಕ್ಕೂ 500 ಕೋಟಿ ರೂಪಾಯಿ ಇದ್ದರೆ ಕಾಂಗ್ರೆಸ್ಸಲ್ಲಿ ಯಾರು ಬೇಕಾದರೂ CM ಆಗಬಹುದಾ? ಅಥವಾ ನವೋಜಿತ್ ಸಿಂಗ್ ಸಿದ್ದು ಅವರನ್ನು CM ಅಭ್ಯರ್ಥಿ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಅವರ ಧರ್ಮಪತ್ನಿ ಕೌರವರು ಹೊಟ್ಟೆ ಕಿಚ್ಚಿನಿಂದ, ಅಸೂಯೆಯಿಂದ ಈ ಥರದ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದ್ರಾ? ಗೊತ್ತಿಲ್ಲ. ಬಟ್ ದುಡ್ಡಿದ್ರೆ ದುನಿಯಾ ಅನ್ನೋದು ಅಕ್ಷರಶಃ ಸತ್ಯ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ದುಡ್ಡಿಗಾಗಿ ಎಲ್ಲವನ್ನೂ ಮಾರಿಕೊಳ್ಳುವ ಹಂತಕ್ಕೆ ಒಂದು ದೊಡ್ಡ ನ್ಯಾಷನಲೈಸ್ ಪಾರ್ಟಿ ಬಂದು ನಿಂತಿದೆನಾ ಅನ್ನುವಂತಹ ಯಕ್ಷ ಪ್ರಶ್ನೆ ಈಗ ರಾಜ್ಯದ ಜನರಲ್ಲಿ, ದೇಶದ ಜನರಲ್ಲಿ ಕಾಡ್ತಾ ಇದೆ. But action has been taken. ಆ್ಯಕ್ಷನನ್ನು ತೆಗೆದುಕೊಂಡಿದ್ದಾರೆ, ಆಕೆಯನ್ನು ಅಮಾನತು ಮಾಡಿದ್ದಾರೆ. ಆದ್ದರಿಂದ ಪಕ್ಷದಲ್ಲಿ ಈ ಥರ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳು ಕೊಡುವುದರಿಂದ ವಿಪಕ್ಷಕ್ಕೆ ಇವರೇ ಅನುಕೂಲ ಮಾಡಿಕೊಟ್ಟಂತಾಗುತ್ತೆ. ಇನ್ಫ್ಯಾಕ್ಟ್ ಪಂಜಾಬ್ನಲ್ಲಿ BJPಯವರು ಎಷ್ಟು ಹೈಪರ್ ಆಕ್ಟಿವ್ ಆಗಿ ಇದನ್ನು ಎತ್ತಿ ಹಿಡಿದ್ರು ಈ ಇಶ್ಯೂನು ಅಂತಂದರೆ, ನೋಡಿ, ಯಾರು ಹಣ ಇರುತ್ತೆ ಅವರು CM ಆಗ್ತಾರೆ, ಯಾರು ಹಣ ಇರುತ್ತೆ ಅವರು CM ಆಗ್ಬೋದು, ಯಾರು ಹಣ ಇರುತ್ತೆ ಅವರು CM ಅಭ್ಯರ್ಥಿ ಆಗ್ಬೋದು ಅನ್ನುವಂಥದ್ದನ್ನು ಬಹಳ ಸ್ಟ್ರಾಂಗ್ ಆಗಿ ಬಿಂಬಿಸಿಬಿಟ್ರು. ಯಾವಾಗ BJPಯವರು ಮತ್ತು ಬೇರೆ ಅದರ್ಸ್ ಪಾರ್ಟಿ ವಿಪಕ್ಷಗಳು ಕಾಂಗ್ರೆಸ್ಸಿನ ಮೇಲೆ ಈ ರೀತಿಯಾದಂತಹ ಚಿತ್ರಣವನ್ನು ಚಿತ್ರಿಸಲಿಕ್ಕೆ ಪ್ರಾರಂಭ ಮಾಡ್ತೋ, ಆಗ ಕಾಂಗ್ರೆಸ್ ಆಕೆಯನ್ನು ಅಮಾನತು ಮಾಡ್ತು, ಆಕೆಯನ್ನು ಆಗ ಸಸ್ಪೆಂಡ್ ಮಾಡ್ತು. ಗೊತ್ತಿಲ್ಲ ಏನಾಗುತ್ತೆ ಅಂತ. 500 ಕೋಟಿ ರೂಪಾಯಿ ಇದ್ದವರೆಲ್ಲ ಕಾಂಗ್ರೆಸ್ಸಲ್ಲಿ CM ಆಗ್ತಾರಾ? ಕಾದ್ ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV. ನಮಸ್ಕಾರ.